ಸರ್ಕಾರಿ ಶಾಲೆಗಳನ್ನು ಖಾಸಗಿ ಶಾಲೆಗಳ ಜೊತೆ ವಿಲೀನಗೊಳಿಸುವ ಪ್ರಸ್ತಾವನೆಯನ್ನು ಸರ್ಕಾರ ಕೂಡಲೇ ಕೈಬಿಡಬೇಕು ಎಂದು ಸಮಗ್ರ ಕರ್ನಾಟಕ ರಕ್ಷಣಾ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ವಿ ಅವಿನಾಶ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದ ಎಲ್ಲ ಸರ್ಕಾರಿ ಶಾಲೆಗಳನ್ನು ರಾಜ್ಯ congress ಸರ್ಕಾರ ಖಾಸಗಿ ಶಾಲೆಗಳ ಜೊತೆಗೆ ವಿಲೀನಗೊಳಿಸುವ ಹುನ್ನಾರ ನಡೆಸಿದೆ. ಈಗಾಗಲೇ ಖಾಸಗಿ ಶಾಲೆಗಳ ಹೊಡೆತಕ್ಕೆ ಜನರು ತತ್ತರಿಸುತ್ತಾರೆ. ಇನ್ನು ಸರ್ಕಾರಿ ಶಾಲೆಗಳನ್ನು ಖಾಸಗಿ ಶಾಲೆಗಳ ಜೊತೆ ವಿಲೀನಗೊಳಿಸಿದರೆ ಬಡ ಮಕ್ಕಳು ವಿದ್ಯಾಭ್ಯಾಸ ಮಾಡುವುದು ಕಷ್ಟಕರವಾಗಲಿದೆ ಎಂದರು. ಈ ಹಿನ್ನೆಲೆ ಡಿಸೆಂಬರ್ 26ರಂದು ಮುಖ್ಯಮಂತ್ರಿ siddaramaiahನವರು Davanagere ಗೆ ಬರಲಿದ್ದು, ಆಗ ನಮ್ಮ ವೇದಿಕೆ ವತಿಯಿಂದ ಸರ್ಕಾರಿ ಶಾಲೆಗಳನ್ನು ಖಾಸಗಿ ಶಾಲೆಗಳ ಜೊತೆಗೆ ವಿಲೀನ ಮಾಡುವುದನ್ನು ತಕ್ಷಣ ಕೈಬಿಡುವಂತೆ ಮನವಿ ನೀಡಲಾಗುವುದು. ಅದಾದ ನಂತರ ಸರ್ಕಾರ ಖಾಸಗಿ ಶಾಲೆಗಳ ಜೊತೆಗೆ ಸರ್ಕಾರಿ ಶಾಲೆಗಳನ್ನು ವಿಲೀನ ಮಾಡಲು ಮುಂದಾದರೆ ಸಂಘಟನೆಯ 16 ಜಿಲ್ಲೆಗಳ ಎಲ್ಲ ಪದಾಧಿಕಾರಿಗಳು ವಿಧಾನಸೌಧ ಮುಂದೆ ಕಪ್ಪುಕಟ್ಟೆ ಪ್ರದರ್ಶನ ಮಾಡಲಾಗುವುದು ಎಂದರು.
ಕೆಲವೊಂದು ಊಹಾಪೋಹಗಳು ಅಂತೇಳಿ ಶಾಲಾ ಶಿಕ್ಷಣ ಮಂತ್ರಿಗಳಂತ ಶ್ರೀಯುತ ಮಧು ಬಂಗಾರಪ್ಪನವರು ಹೇಳ್ತಿದ್ದಾರೆ. ಯಾವ ಕಾರಣಕ್ಕೂ ನಾವು ಅದನ್ನು ಮುಚ್ಚೋಕ್ಕಾಗಲ್ಲ, ಅದನ್ನ ಅಭಿವೃದ್ಧಿ ಮಾಡ್ತಿದ್ದೀವಿ ಅಂತ ಹೇಳ್ತಾರೆ. ಅಂಥ ಸಂದರ್ಭ ಬಂತು ಅಂತಂದರೆ ಸಮಗ್ರ ಕರ್ನಾಟಕ ರಕ್ಷಣಾ ವೇದಿಕೆ ರೋಡಿಗಿಳಿದು ಹೋರಾಟ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಅದರಲ್ಲಿ ಎರಡು ಮಾತಿಲ್ಲ. ಅದು ಯಾರೇ ಆಗಿರಲಿ, ಇಲ್ಲ ಅಂಥ ಸಂದರ್ಭ ಏನು ವಿಲೀನ ಮಾಡೋಕ್ಕೆ ಏನಾರು ಪ್ರಯತ್ನ ಮಾಡಿದರು ಅಥವಾ ಇದು ಮಾಡಿದರು ಅಂತಂದರೆ ಸಂಘಟನೆ ಹೋರಾಟ ಮಾಡೋಕ್ಕಾಗುತ್ತೆ. ಏನು ನಮ್ಮ ಹಿರಿಯ ರಾಜಕಾರಣಿ ShamanurShivashankarappaನವರ ಒಂದು ಕೈಲಾಸ ಸಮಾರಾಧನೆಗೆ ಏನು CM ಅವ್ರು ಬರ್ತಾ ಇದ್ದಾರಲ್ಲ, CM ಅವರು ಮತ್ತು ಈ ಶಾಲಾ ಶಿಕ್ಷಣ ಮಂತ್ರಿಗಳು ಬರ್ತಾ ಇರೋದ್ರಿಂದ ಅವರಿಗೆ ನೇರವಾಗಿ ಸಂಘಟನೆ ಹೋಗಿ ಮನವಿ ಪತ್ರ ಕೊಡ್ಬೇಕಂತೇಳಿ ಇಟ್ಕೊಂಡಿದ್ದೀವಿ. ಈಗ ನಾವು ಮುಂಚೆನೇ ಹೇಳ್ಬಾರ್ದಾಗಿತ್ತು, ತಾವು ಕೇಳ್ತೀರಿ. ಅವತ್ತಿನ ದಿವಸನೇ ಅವ್ರು ಆ ಕಾರ್ಯಕ್ರಮಕ್ಕೆ ಬಂದಿರ್ತಾರೆ, ಎಲ್ಲಿ ಹೆಲಿಪ್ಯಾಡಲ್ಲಿ ಇಳಿತಾರೋ ಅವತ್ತಿನ ದಿವಸ ಸಂಘಟನೆ ನಮ್ಮ ಎಲ್ಲ ಕಾರ್ಯಕರ್ತರು ಸುಮಾರು Davanagere ನಗರದಲ್ಲಿ 600ಕ್ಕೂ ಹೆಚ್ಚು ಜನ ನಾವು ಕಾರ್ಯಕರ್ತರಿದ್ದೀವಿ, ಅಷ್ಟು ಜಮಾಯಿಸಿ ಮುಖ್ಯಮಂತ್ರಿಗಳಿಗೆ ಕೊಡ್ತೀವಿ. ಹಂಗೇನಾದರೂ ಅದನ್ನು ವಿಲೀನ ಮಾಡೋಕ್ಕೆ ಅಥವಾ ಮುಚ್ಚಂಥ ಕೆಲಸ ಮಾಡಿದ್ರು ಅಂತಂದರೆ ಏನು bengaluru ಇನ ವಿಧಾನಸೌಧ ಮುಂದೆ ಹೋಗಿ ಕಪ್ಪು ಬಟ್ಟೆ ಪ್ರದರ್ಶನ ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ಈಗ 16 ಜಿಲ್ಲೆಯಲ್ಲಿ ಸಂಘಟನೆ ಇದೆ, 16 ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳನ್ನ ಕರ್ಕೊಂಡು ಹೋಗಿ ವಿಧಾನಸೌಧದ ಮುಂದೆ ಕಪ್ಪು ಬಟ್ಟೆ ಪ್ರದರ್ಶನ ಮಾಡುವಂಥ ಕೆಲಸ ಮಾಡ್ತೀವಿ.